ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ತುಳುನಾಡು ಆರಾಧ್ಯ ದೈವ koragajja ಬಗ್ಗೆ ನಿಮಗೆ ಎಷ್ಟು ಹೇಳಿದ್ರೂ ಸಾಲದು. ಯಾವುದೇ ಸಮಸ್ಯೆ ಎದುರಾದರೂ ಮೊದಲು ಹರಕೆ ಹೊತ್ತುಕೊಳ್ಳುವುದು ಕೊರಗಜ್ಜನಿಗೆ. ಇಂಥ koragajja ಇದೀಗ ಮೈಸೂರಿನಲ್ಲಿ ಬಂದು ನೆಲೆಸಿದ್ದಾರೆ. ಇತ್ತೀಚೆಗಷ್ಟೇ ಮೈಸೂರಿನಲ್ಲಿ koragajja ದೇವಾಲಯವನ್ನ ಮಾಡಲಾಗಿದ್ದು, ದಿನ ಕಳೆದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಬರ್ತಾ ಇದ್ದಾರೆ. ಅಜ್ಜನ ಬಗ್ಗೆ ತಿಳಿಯೋದಕ್ಕೂ ಮುನ್ನ ನೀವೇನಾದ್ರೂ ಕೊರಗಜ್ಜನ ಭಕ್ತರಾಗಿದ್ರೆ ಅಥವಾ ಅಜ್ಜನಿಂದ ನಿಮ್ಮ ಕಷ್ಟ ಪರಿಹಾರವಾಗಿದ್ರೆ ತುಳುನಾಡ ದೈವ ಕೊರಗಜ್ಜನೆ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಅಚ್ಚರಿ ಅಂದ್ರೆ ತುಳುನಾಡಿನ ದೈವ ಸ್ವಾಮಿ ಕೊರಗಜ್ಜನಿಗೂ ಮೈಸೂರಿಗೂ ಸಂಬಂಧವೇ ಇಲ್ಲ. ಆದರೂ ಮೈಸೂರಿನಲ್ಲಿ ಇತ್ತೀಚೆಗೆ ಸ್ಥಾಪಿತವಾದ ಕೊರಗಜ್ಜನ ಸನ್ನಿಧಿಗೆ ಮೊದಲೇ ಹೇಳಿದಂತೆ ಮೈಸೂರಿಗೂ ಮಾತ್ರವಲ್ಲದೆ ಬೆಂಗಳೂರಿನಿಂದಲೂ ಅಜ್ಜನ ದರ್ಶನಕ್ಕೆ ಬರ್ತಾ ಇದ್ದಾರೆ. ಮೈಸೂರಿನಲ್ಲಿ ಕೊರಗಜ್ಜನ ದೇಗುಲ ಎಲ್ಲಿದೆ ಅಂತ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರೂ ಸಿಗತ್ತೆ. ಜೊತೆಗೆ ಕೆಳಗೆ ಲಿಂಕ್ ಅನ್ನು ಸಹ ಹಾಕಿದ್ದೀವಿ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ದೇಗುಲ ತಲುಪಲು ಸಹಾಯವಾಗತ್ತೆ. ಇನ್ನು ಇಲ್ಲಿ ಹೆಚ್ಚಿನ ಜನರಲ್ಲಿ ಮೂಡ್ತಾ ಇರೋ ಪ್ರಶ್ನೆ ಏನು ಅಂದ್ರೆ, koragajja ಯಾರು? ಅಷ್ಟಕ್ಕೂ ತುಳುನಾಡಿನ ಜನ ಅಜ್ಜನನ್ನ ಅಷ್ಟೊಂದು ನಂಬೋದೇಕೆ ಅನ್ನೋದನ್ನ ಹೇಳ್ತೀವಿ ಕೇಳಿ. ಕೊರಗಜ್ಜನ ಮೂಲ ಸ್ಥಾನ ಮಂಗಳೂರು ಸಮೀಪದ ಕುತ್ತಾರು. ಜನ ತಮ್ಮ ವಸ್ತು ಕಳೆದು ಹೋದರೆ ಮೊದಲು ತಾವಿದ್ದ ಜಾಗದಲ್ಲೇ ಕಾರಣಿಕೆ ಪುರುಷ ಕೊರಗಜ್ಜನನ್ನ ನೆನೆದು ಭಕ್ತಿಯಿಂದ ಪ್ರಾರ್ಥಿಸಿಕೊಳ್ತಾರೆ. ಕಳುವಾದ ವಸ್ತು ಮಾತ್ರವಲ್ಲ, ಅದೆಷ್ಟೇ ಕಷ್ಟ ಬಂದರೂ ಕಣ್ಣು ಮುಚ್ಚಿ ಕೊರಗಜ್ಜನ ಹೆಸರು ಕೂಗಿದ್ರೆ ಸಾಕು, ಎಲ್ಲ ಕಷ್ಟಗಳು ಮಾಯವಾಗುತ್ತವೆ. ನೀವು ಮನಸ್ಸಿನಲ್ಲಿ ಏನಾದ್ರೂ ಬೇಡಿಕೊಂಡು ಅದನ್ನ koragajja ಕರುಣಿಸಿದ್ರೆ ನೀವು ಅಜ್ಜನಿಗೆ ಹರಕೆಯನ್ನ ತೀರಿಸಬೇಕು. ಹರಕೆ ಏನು ಅಂದ್ರೆ, ಅಜ್ಜನಿಗೆ ಹಣ ಚಿನ್ನ ಅಂತೇನು ಆಡಂಬರ ಬೇಡ. ಅಜ್ಜನಿಗೆ ಚಕ್ಕುಲಿ, ಬೀಡ, ಎಲೆ, ಮದ್ಯವನ್ನ ಇಟ್ರೆ ಸಾಕು, ಅಜ್ಜ ತೃಪ್ತಿಯಾಗ್ತಾರೆ. ಕೊರಗಜ್ಜನ ಭಕ್ತರು ಕುತ್ತಾರು ಅಜ್ಜನ ಕಟ್ಟೆಯ ಬಳಿ ರಾತ್ರಿ ವಾಹನ ಚಲಿಸುವಾಗ ಹೆಡ್ಲೈಟ್ ಹಾಕುವಂತಿಲ್ಲ. ಕೋಲ ನಡೆಯುವ ಸಂದರ್ಭದಲ್ಲಿ ಅಗರಬತ್ತಿಯ ಬೆಳಕು ಕೂಡ ಕಾಣಬಾರದಂತೆ. ಅಲ್ಲದೆ ಕೊರಗಜ್ಜನ ಕಟ್ಟೆಯ ಬಳಿ ರಾತ್ರಿ ಏಳು ಗಂಟೆ ನಂತರ ಮಹಿಳೆಯರಿಗೆ ಪ್ರವೇಶವಿಲ್ಲ. ಹೀಗೆ ಕೊರಗಜ್ಜನ ಬಗ್ಗೆ ಹೇಳ್ತಾ ಹೋದ್ರೆ ಸಾಕಷ್ಟು ಅಚ್ಚರಿಯ ಸಂಗತಿಗಳು ಹೊರಬೀಳುತ್ತವೆ. ಇಂತಹ ತುಳುನಾಡು ದೈವ swamy koragajja ದೇಗುಲ ಮೈಸೂರಿನಲ್ಲಿ ಸ್ಥಾಪಿತವಾಗಿರುವುದು ಭಕ್ತರಲ್ಲಿ ಖುಷಿಯನ್ನ ತಂದಿದೆ.
ಹಾಗಾದ್ರೆ ಇನ್ನೇನ್ ಯೋಚನೆ ಮಾಡ್ತಿದ್ದೀರಾ? ಈ ಕೂಡಲೇ ಮೈಸೂರಿಗೆ ತೆರಳಿ ಅಜ್ಜನ ದರ್ಶನ ಪಡೆದು ಪುನೀತರಾಗಿ. ಇನ್ನು koragajja ಯಾರು, ಇವರು ದೈವಿ ಪುರುಷರಾಗಿದ್ದು ಹೇಗೆ, ಇವರ ಪವಾಡಗಳ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ತೀವಿ. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲದೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಧನ್ಯವಾದ.
ಇಸ್ಕೊಂಡ್ರೆ ಮುಂದೆ ದಾರಿ ಕೊಡಬೇಕು. ಅಲ್ಲಿ ಸೈಡಲ್ಲಿ ಒಂದು ಸೈಡ್.